ಅವಾಗ ದಶರಥ ಮಹಾರಾಜರಿಗೆ ಮಕ್ಕಳಾಗ್ಯಾವ.
ಹೌದು
ಜಗತ್ತಿನಾಗ ಮಕ್ಕಳ ಆದ ಬಳಿಕ ಮುಕ್ತಿ ಆಗತ್ತ ಹೇಳಿ ಶಾಸ್ತ್ರ ಹೇಳ್ತದ. ನನ್ನ ದಶರಥ ಮಹಾರಾಜಗ ಮುಕ್ತಿ ಸಿಕ್ಕದ ಬಂಧುಗಳೇ, ಮುಕ್ತಿ ಸಿಕ್ಕದ. ಜಗತ್ತಿನಾಗ ಕರ್ಮ ದೊಡ್ಡದದ.
ಹೌದು ಹೌದು ಹೌದು.
ನಾ ಹ್ಯಾಂಗ ಮುಕ್ತಿಗೆ ಮುಟ್ಟಿಸಿದ ನೋಡು, ನಿನ್ನ ಧರ್ಮದಿಂದ ನಡೆದು ಯಾವ ಮುಕ್ತಿ ಮುಟ್ಟ್ಯಾನ ಬಿಡಲ್ಲಪ್ಪ.
ಹಂಗ
ಇಲ್ಲಿ ಇದು ಸಂಗೊಳ್ಳಿಗೆ ಅವ. ಎಲ್ಲರ ನಿನ್ನೆ ಪಾತಿರಗಿತ್ತಿ ಅದಲ್ಲಿ ಇಲ್ಲಿ ಪಾದಗಿತ್ತಿ ಬ್ಯಾಡ ಪುಣ್ಯಕ್ಕೆ ಮಾತಾನ.
ಮಟೆಗೆ ಅವು.
ಹೌದೇನ?
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಗಪುರದವರು ದೊಡ್ಡ ಕಂಪನಿಯವರು ಅದಾರ.
ಹೌದು.
ಪೇಪರ್ ಮುಖಾಂತರವಾಗಿ ಎಲ್ಲ ಕಡೆ ಯಾರು ಬಿಡ್ತಾರ, ಅರ್ಜಿ ಬಿಡ್ತಾರ, ಈ ತಾರೀಕಿಗೆ ಇಂಟರ್ವ್ಯೂ ಆದ ನೌಕರಿಗೆ ಯಾರು ಬರೋರಿದ್ರಿ ಬರ್ರಿ ಅಂತೇಳಿ.
ಹೌದು.
ಒಂದು ನಮ್ಮಂತವ್ರು ಇಬ್ಬರು ಹುಡುಗರು ಏನ್ ಮಾಡ್ಯಾರ, ತಮ್ಮೆಲ್ಲ ಕಾಗದ ಪತ್ರ ತಗೊಂಡು ಲೈನಿಗೆ ಕೂತಾರ.
ಹೌದು.
ಮೊದಲಿನ ಪಾಳಿ ಅದ್ರಾಗಿ ಒಬ್ಬಂದದ, ಅವನ ಹಿಂದ ಮತ್ತೊಬ್ಬಂದದ.
ಹೌದು.
ಅವ ಒಬ್ಬಿದ್ದಾಗ ಮೊದಲು ಹೋದ್ರಿ ಬಾಗಿಲು ಮುಚ್ತಾರ ಎಂಟ್ರಿ ತಗೊಳಾಗ, ಹೊರಗೆ ಯಾರಿಗೆ ಕೇಳಿಸ್ಬಾರ್ದಲ್ಲ.
ಹಾ ಹಾ.
ಸಾಹೇಬ ಕೂತನ ಕುರ್ಚಿ ಮ್ಯಾಗ ಮುಂದೆ ಟೇಬಲ್ ಅದ, ಅವನ ಮುಂದೆ ಒಬ್ಬನಿಗೆ ಕುಂಡ್ರಸ್ತಾರ.
ಹೌದು.
ನಾಲ್ಕೈದು ಮಂದಿ ಸಾಹೇಬ್ರಿದ್ರು, ಅವ್ರು ಕೇಳ್ತಾರ, ಏನೋತ್ತಮ್ಮ ನಿನಗ ಮೂರು ಪ್ರಶ್ನೆ ಕೇಳ್ತ, ಇದ್ರಾಗ ನೀ ಕರೆಕ್ಟ್ ಹೇಳ್ದೆ ನಿನಗೆ ಟಿಕ್ ಹೊಡಿತ ನೌಕರಿ ಬರಾಗತ್ತಿ.
ಹೌದು.
ಯಾಕಾಗಲ್ರಿ ಸಾಹೇಬ್ರು? ಆಯ್ತು, ನಿನ್ನ ಹೆಸರು ಏನು? ನನ್ನ ಹೆಸರು ಚಂದೋದ್ರಿ. ಚಂದು ತಿಳಿ ಬರ್ಕೊಂಡ್ರು. ಮೂರು ಪ್ರಶ್ನೆ ಚಾಲು ಮಾಡ್ತ ನೋಡಂದ್ರು. ಏನದ್ರಿ? ಭಾರತದ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ.
ಹೌದು.
ಹೊಡೆದ್ರ ಟಿಕ್ಕ. ಒಂದು ವರ್ಷದಾಗ ದಿನಗಳ ಎಟ್ಟ ಹುಡುಗ ಅಂತೇಳಿ ಕೇಳಿದ್ರು.
ಹಾ ಹಾ.
365 ಅಂದವು.
ಹೌದು.
ಅದಕ್ಕೂ ಟಿಕ್ ಹೊಡೆದ್ರು. ಠೀಕ್ ಅದ ತಮ್ಮ, ನಮ್ಮ ಭಾರತದ ಟೀಮ್ ಅದೊಳಗ ಕ್ರಿಕೆಟ್ ಆಡುವಂತ ಹುಡುಗರದೊಳಗ ಎಷ್ಟು ಮಂದಿ ಟೀಮ್ ಇರ್ತದ ಮತ್ತು ಅದ್ರಾಗ ಎಲ್ಲಕ್ಕಿಂತ ಚಲೋ ಯಾರು ಆಡ್ಯಾರ?
ಹೌದು.
ಒಂದ್ 11 ಮಂದಿ ಟೀಮ್ ಅದ್ರಿ ಸರ, ಎಲ್ಲಾರು ಚಲೋನೇ ರೀ. ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಸಿಟ್ಟು ಬರ್ತದ. 11 ಮಂದಿ ಟೀಮ್ ಅದ ನಾವು.
ಹೌದು.
ಅದಕ್ಕೂ ಟಿಕ್ ಹೊಡೆದ್ರ. ನೀ ಹೋಗಿ ಮತ್ತೊಬ್ಬನ ಬರ್ಲಿ ಬೇರೆ ಹೊಡೆದ್ರಿ.
ಹಾ ಹಾ.
ಇವಾಗ ಹೋಗಾಗ ಯಾರು ಕೂತಿದ್ರು ನೋಡಿ ಹುಡುಗ, ಅವನಿಗೆ ಕೇಳ್ತಾನೆ, ಏನೇನು ಕೇಳ್ತಾರ ಸಾಹೇಬ್ರ ಅಂತೇಳಿ.
ಹಾ ಹಾ.
ಏ ಮೊದಲಿನ ಪ್ರಶ್ನೆ ಕೇಳ್ತಾರ ಮೋದಿ ಅಂತೇಳು, ಎರಡನೇದು ಕೇಳ್ತಾರ 367, ಮೂರನೇದು 11 ಮಂದಿ ಟೀಮ್ ಅದ, ಒಬ್ಬನಿಗೆ ಹೇಳಿದ್ರ ಒಬ್ರು ಸಿಟ್ಟು ಬರ್ತದ, ಹೇಳೋದು ಬ್ಯಾಡ್ರಿ 11 ಮಂದಿ ಟೀಮ್ ಅಂತೇಳು, ಐತ ಉತ್ತರ ಬಿಡಿಸ್ದಂಗೆ ಆಗತ್ತದ.
ಹೌದು.
ಇವ ಹೋದ, ಇವನಿಗೆ ಕುಂಡ್ರಸಿದ್ರು.
ಹಾ ಹಾ.
ಏ ತಮ್ಮ, ನಿನ್ನ ಹೆಸರೇನು? ನನ್ನ ಹೆಸರು ರಾಮೋದ್ರಿ. ಕೇಳ್ತಾರ, ಏ ಹುಡುಗ ನಿಮ್ಮ ಅಪ್ಪನ ಹೆಸರೇನು? ನೋಡ್ರಿ ನರೇಂದ್ರ ಮೋದಿ ಅಂದ. ಆಹಾ, ಇವನ್ ಮೋದಿ ಮಗ ಅಂದವ.
ಹಾ.
ನಿನ್ ವರ್ಷ ಎಷ್ಟು ವಯ ಆಗ್ಯದ? 365 ಅಂದ್ರು.
365.
ಆ ಇದ್ದುದೇ ಗಡಿ ಇದ್ದಾಗ ಕಾಣಿಸ್ತದ ಅಂದ್ರ ಅವ್ರು.
ಹಾ ಹಾ.
ಠೀಕ್ ಅದ ತಮ್ಮ, ಇನ್ನೊಮ್ಮೆ ಹೇಳು, ನಿಮ್ಮ ಅಪ್ಪನ ಹೆಸರು ಏನು? ಮತ್ತೊಮ್ಮೆ ಕೇಳ್ತಾನ ಮನವಿಗೆ ಹಾಕಿ.
ಹಾ ಹಾ.
ಏನಂತನ್ರಿ ಇವ? ಆ 11 ಮಂದಿ ಟೀಮ್ ಅದ್ರಿ, ಒಬ್ರದ್ದು ಹೇಳಿದ್ರ ಒಬ್ರಿಗೆ ಸಿಟ್ಟಿಗೆ ಬರ್ತಾರ, 11 ಮಂದಿ ಟೀಮ್ ಅದ ಅಂದತ್ರಿ.
ಹಾ ಹಾ.
ಹಿಂಗಾಗಬಾರ್ದು, ವಿಷಯ ರೂಟ್ ಹಿಡಿದು ಹೋಗ್ಬೇಕು.
ಹೌದು.
ಒಂದು ಕರ್ಮ ಇನ್ನೊಂದು ಧರ್ಮ.
ಹೌದು.
ವಿಶೇಷ ಚಂದ ನಡೆದಾದ. ಅನುಭಾವಿ ಕಲಾವಿದರು ಕೂತೀರಿ.
ಹೌದು.
ಎಷ್ಟು ಮಂದಿ ಇಲ್ಲಿ ಕೂತೀರಿ? ಎಲ್ಲರೂ ತತ್ವಜ್ಞಾನಿ ಬುದ್ಧಿಜೀವಿಗಳೇ ಕೂತೀರಿ.
ಹೌದು.
ಈಶಾಕ್ಕೆ ಜಗಳದ ಪುಂಡ್ಲಿಕನ ಸಂಗಟ ನಂದು ಜಗಳಿಲ್ಲ.
ಹೌದು.
ಪುಂಡ್ಲಿಕ ಮಾಸ್ತರ ಅನುಭವದ ಹಾಡುಗಳನ್ನು ಹಾಡ್ತಾನ.
ಹೌದು.
ಈಶಾಕ್ಕೆ ಜಗಳ ಹೆಂಗ?
ಹೆಂಗ್ರಿಪ್ಪ?
ಕರ್ತ ತ್ರಿತ ದ್ವಾಪರ ಕಲಿ.
ಹೌದು.
ಹೌದಲ್ರಿ?
ಹೌದು.
ಇದು ನಡೆದು ಯಾವುದು?
ಕಲಿ.
ಕಲಿಯದ. ಹೌದಲ್ಲ?
ಹೌದು.
ದೇವಾದಿ ದೇವತೆಗಳು ಸಮುದ್ರ ಮತನ ಮಾಡ್ಬೇಕಂದ್ರು ದೇವತ್ರ ಕೈಲಿ ಮತನ ಆಗಂಗಿಲ್ಲ ಅಂತೇಳಿ ದೈತ್ರಿಗೆ ಸಹಾಯ ತಗೊಂಡ್ರು.
ಹೌದು. ಹೌದು.
ಸಮುದ್ರ ಮತನೂ ಆಯ್ತು. ಮುಂದೆ ಅದ್ರ ಒಳಗ ಹಲಹಲ ಇಸ ಹೊಡೆತು.
ಹೌದು.
ಪರಮಾತ್ಮ ಕುಳದ ಕಂಠದೊಳಗಿಟ್ಟ ವರ್ಣ ನೀಲ ಇತ್ತು, ನೀಲಕಂಠ ತಿಳಿ ನಾಮ ಬತ್ತು.
ಹೌದು.
ಕೇಳ್ರಿ, ವಿಷಯ ಒಂದೊಂದು ಬಿಡಿಸುದದ. ಮುಂದೆ ಏನೈತ್ರಿ, ಅದೇ ದೇವಾದಿ ದೇವ ದೈತರ ಜೊತೆ ಯುದ್ಧ ಆಗೋ ಸಮಯದಾಗ ವಿಷ್ಣು ಪರಮಾತ್ಮನ ಮೊರೆ ಹೋಗಿ ದೇವಾದಿ ದೇವತೆಗಳೆಲ್ಲ ದೈತ್ರಿಗೆ ಅಂಜಿ ನಮಗ ರಕ್ಷಣೆ ಮಾಡುತ್ತೆ ವಿಷ್ಣು ಹೇಳಿದಾಗ ವಿಷ್ಣು ಉಗ್ರ ಅವತಾರ ತಾಳಿ ಬೆನ್ ಹತ್ತದ ಯಾರಿಗೆ? ದೈತ್ರಿಗೆ.
ಹೌದು.
ಅವಾಗ ದೈತರು ಭೃಗು ಋಷಿ ಆಶ್ರಮದೊಳಗ ಅವನು ಗುಡಿಸಲ್ದಾಗ ಎಲ್ಲ ಅಡಿಗೆ ಕೂತು.
ಹೌದು.
ಆ ಗುಡಿಸಲಕ್ಕ ದ್ವಾರಿಗೆ ಅಡ್ಡ ಯಾರು ನಿಂತರು ಅಂದ್ರ ಭೃಗು ಋಷಿಯ ಹೆಂಡತಿ ಯಾರು? ಖ್ಯಾತಿ. ಅವಳ ಹೆಸರು ಖ್ಯಾತಿ.
ಹೌದು.
ಅಕ್ಕಿ ಭೃಗು ಋಷಿ ಹೆಂಡತಿ ಅಡ್ಡ ನಿಂತರು. ವಿಷ್ಣು ಒಳಗ್ ಬಿಡಲಿಲ್ಲ. ಯಾಕ? ದೈತ್ರಿಗೆ ಹೊಡೆದುಕೊಂತಾನಂತೇಳಿ ಅಡ್ಡಗಟ್ಟದಳು.
ಹೌದು.
ಅವಾಗ ವಿಷ್ಣು ಪರಮಾತ್ಮ ದಾರಿ ಬಿಡು ಹತ್ತಿದ, ಬಿಡಂಗಿಲ್ಲ ಅಂದಳ ಅಕ್ಕಿ.
ಹಾ ಹಾ.
ತನ್ನ ಕೈಯಿಂದ ಚಕ್ರದಿಂದ ಅಕ್ಕಿನ ಶಿರಚ್ಛೇದನ ಮಾಡದ.
ಹೌದು.
ಶಿರಚ್ಛೇದನ ಮಾಡಿ ಕೋಪ ಕಮ್ಮ ಇಳಿಸಿಕೊಂಡು ತಾ ಇರು ಜಾಗಿಗೆ ಹೋದ. ಭೃಗು ಋಷಿ ಬಂದ ನೋಡ್ರಿ.
ಹಾ ಹಾ.
ಭೃಗು ಖ್ಯಾತಿ ಹೊಟ್ಟಿಲಿ ಯಾರು ಹುಟ್ಟ್ಯಾರ?
ಯಾರು?
ಶುಕ್ರಾಚಾರ್ಯ, ದೈತರ ಗುರು ಶುಕ್ರಾಚಾರ್ಯ ಹುಟ್ಟ್ಯಾನ.
ಹೌದು.
ಭೃಗು ಋಷಿ ಬಂದ ಮೃತ್ಯು ಸಂಜೀವನಿ ಮಂತ್ರದಿಂದ ಚಂಡ ಕರೆದು ಮತ್ತೆ ಖ್ಯಾತಿಯ ದಂಡಿನ ಮ್ಯಾಗ ಇಟ್ಟು ಮೃತ್ಯು ಸಂಜೀವನಿ ಮಂತ್ರ ಉಪದೇಶ ಇತ್ತು. ಸತ್ತಂತಕ್ಕೆ ಎದ್ರು.
ಹೌದು.
ಖರೆ ಅದೇ ವಿಷ್ಣುಗ ಶ್ರಾಪ ಆಗ್ಯದ.
ಹಾ ಹಾ.
ಯಾರು? ಭೃಗು ಋಷಿ ಶ್ರಾಪ ಕೊಟ್ಟ. ಮೋಸದಿಂದ ದೈತರಿಗೆ ನನ್ನ ಹೆಂಡತಿ ಒಳಗ ನಿನಗ ಹಾದಿ ಬಿಡ್ಲಾರ ಕಾಲಾಗ ಇನಾಕಾರಣ ನನ್ನ ಹೆಂಡತಿಯ ಶಿರಚ್ಛೇದನ ಮಾಡಿದೆ ಅಂದ್ರ ನೀನ ಭೂಲೋಕದಲ್ಲಿ ದಶಾವತಾರ ತಾಳತ್ತೇಳಿ ಶ್ರಾಪ ಇತ್ತು.
ಹೌದು ಹೌದು ಹೌದು.
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ.
ಹೌದು.
ಅಷ್ಟೇ ಅಲ್ಲ, ನರಸಿಂಹ ಅವತಾರ, ಕೃಷ್ಣ ಅವತಾರ.
ಹೌದು.
ಏನೋ ದ್ವಾಪರ ತನಕ ಇದು ಹಿಂದಾಗುದು ಕೃಷ್ಣ ಅವತಾರ.
ಹೌದು.
ಪ್ರತಿ ಹಿಂದೆ ಮಾಡುವ ಕರ್ಮದಿಂದ ಅವತಾರ ತೊಳಬೇಕಾಯ್ತು ಜಗತ್ತಿನ ಒಡೆಯ ಪರಮಾತ್ಮಗ.
ಹೌದು.
ಇನ್ನೂ ಮುಕ್ತಿ ಇಲ್ಲ.
ಹಾ ಹಾ.
ಯಾವಾಗ ಇದೇ ಕಲಿಯುಗ ಅಧರ್ಮದಿಂದ ಜಗತ್ತ ನಡೀತದ, ಭೂಮಿ ಅಲ್ಲೋಲ ಕಲ್ಲೋಲ ಆಗುತ್ತದ. ಭೂಮಿ ತಾಯಿ ಧರ್ಮದ ರಕ್ಷಣೆ ಮಾಡೋದಕ್ಕಾಗಿ ಪರಮಾತ್ಮನ ಮೊರೆ ಹೋಗಿ ಶರಣಾಗತಿ ಯಾವಾಗ ಆಗುತ್ತದ, ಅವಾಗ ಬಿಳಿ ಕುದುರೆ ಮ್ಯಾಗ ಅವನೇ ಕಲಿಕಿ ರೂಪ ತೊಟ್ಟು ಧರಿಗಿಳಿದ ಬರವನ, ಧರ್ಮದ ರಕ್ಷಣೆ ಮಾಡ್ಯಾವನ, ಅದು ಕಲಿಕಿ ಅವತಾರ ತಾಳವ. ಅವಾಗ ಇಡೀ ಪ್ರಳಯ ಆಗುವುದದ ಬ್ರಹ್ಮಾಂಡ ಜಗತ್ತ ಅವಾಗ ಪ್ರಳಯ ಆಗುವುದದ.
ಹೌದು ಹೌದು ಹೌದು.
ಅವಾಗ ಪರಮಾತ್ಮಗ ಮುಕ್ತಿ ಅದ. ಅಂದ್ರ ಅವ ಹಿಂದ ಮಾಡುದು ಕರ್ಮ, ಹಿಂದ ಮಾಡುದು ಇನ್ನೊಂದು ಮಾತು ಹೇಳ್ತ, ದಶರಥ ಮಹಾರಾಜ ಧರ್ಮದವಿದ್ದ, ಪುಣ್ಯವಂತನೇ ದಶರಥ ಮಹಾರಾಜ ಇದ್ದ.
ಹೌದು. ಕರ್ಮ. ಏನು ಮಾತಾ? ಹೌದು. ಹೌದು.
ದೇವ ದೈತ್ಯರ ಯುದ್ಧದಾಗ ದೈತ್ಯರು ಕೇಳಾರ ಕಾಲಾಗ ದೇವಾದಿ ದೇವತೆಗಳು ದಶರಥ ಮಹಾರಾಜಾಗ ಶರಣಾಗತಿನಾಗಿ ಅವರದ ಒಂದ ಬಲಾಢ್ಯ ದಶರಥ ಮಹಾರಾಜನ ಬಲಾಢ್ಯದ ತಾಕತ್ತ ನೋಡಿ ಅವರ ಜೊತೆಗೂಡಿ ಯುದ್ಧಕ್ಕೆ ಒಯ್ದವರದಾರ.
ಹೌದು ಹೌದು.
ಅಂತ ಒಳ್ಳೆ ಧರ್ಮದಿಂದ ನಡೆದವ ದಶರಥ ಮಹಾರಾಜ ಇದ್ದ. ಮೂರು ಮಂದಿ ಹೆಂಡ್ರು ಇದ್ರು ಕೂಡ ದಶರಥ ಮಹಾರಾಜಗ ಮಕ್ಕಳಿದ್ದಿದ್ದಿಲ್ಲ.
ಹೌದು ಹೌದು ಹೌದು.
ಈ ಮನುಷ್ಯ ಜನ್ಮಕ್ಕ ಹೊಟ್ಟಿ ಬಂದ ಬಳಕ ಯಾವ ಹೊಟ್ಟಿಲಿ ಮಕ್ಕಳಾಗಂಗಿಲ್ಲ, ಅವನಿಗೆ ಮುಕ್ತಿ ಇಲ್ಲ ಅಂತೇಳಿ ಶಾಸ್ತ್ರ ಹೇಳುತ್ತದ.
ಹೌದು.
ದಶರಥ ಮಹಾರಾಜಗ ಮಕ್ಕಳಿಲ್ಲ, ಧರ್ಮದಿಂದ ನಡೆದಿದ್ದ.
ಹಾ ಹಾ.
ಶೃಂಗಿ ಋಷಿಗೆ ಹಚ್ಚಿ ಯಾವಾಗ ಖತಾವಡಿ ತೆಗೆದು ನೋಡುವ, ಅವಾಗ ದಶರಥ ಮಹಾರಾಜಂದು ಧರ್ಮ ಕರ್ಮದ ತಕಡಿ ಸೌನಿತ್ತು. ನಿನ್ನ ಹೊಟ್ಟಿನ ಮಕ್ಕಳಾಗಬೇಕಂದ್ರೆ ನೀ ಕರ್ಮ ಮಾಡ್ಬೇಕಂತ ಹೇಳ್ದ ಋಷಿ ಹೇಳೋದಿಲ್ಲ.
ಹೌದು. ಹಾ ಹಾ.
ಅವಾಗ ದಶರಥ ಮಹಾರಾಜ ತನ್ನ ಒಂದು ಶಬ್ದವೇದಿ ವಿದ್ಯಾದ ಬಲದಿಂದ ಕೈಯಾಗ ಧನುಷ್ಯ ತಗೊಂಡು ಬ್ಯಾಟಿ ಆಡ್ಲಿಕ್ಕೆ ಹೋದ.
ಹೌದು.
ಶ್ರಾವಣ ಬಾಳ ತನ್ನ ತಾಯಿ ತಂದೆಗೆ ತಗೊಂಡು ಕಾಶಿ ಯಾತ್ರಕ್ಕ ಹೊಂಟಾನ. ದಾರ್ಯಾಗ ನೀರಿನ ದಾಹ ಹೆಚ್ಚಾಗಿ ಅಂದ ಇದ್ದಂತ ಕೇಸು ಧರಣಿ.
ಹೌದು.
ಮಗು ಶ್ರಾವಣ, ಮಗು ಕಾಶಿ ಯಾತ್ರಕ್ಕೆ ತಗೊಂಡು ಹೊಂಟಿದಿ, ಸ್ವಲ್ಪ ನೀರಡಿಕೆ ಆಗಿದೆಯಪ್ಪ, ನೀರು ಹಾಕು ನಮಗ.
ಹೌದು.
ಅವಾಗ ಶ್ರಾವಣ ಬಾಳ ಒಂದು ದೊಡ್ಡ ಮರದ ಅಂತರಲ್ಲಿ ತಕ್ಕ ಕೌಡಿ ಕಟ್ಟದ.
ಹೌದು.
ಹ್ಯಾಂಗ ಕೌಡ್ಯಾಗ ಮುಂದ ತಂದಿಗೆ ಹಿಂದ ತಾಯಿಗೆ ಕೌಡ್ಯಾಗ ತಗೊಂಡು ಕಾಶಿ ಯಾತ್ರಕ್ಕೆ ನಡ್ಕೋತ ಹೊಂಟನ ಶ್ರಾವಣ ಬಾಳ.
ಹೌದು
ಮರ ದೊಡ್ಡ ಮರ ನೋಡಿ ಅಂತರ್ಲಿ ಕಟ್ಟ್ಯಾನ, ತತ್ರಾಣಿ ಕೈಯಾಗ ಹಿಡ್ದಾನ. ಕೆರೆ ನೋಡಿ ನೀರು ತನ್ನ ತಾಯಿ ತಂದೆ ಹಾಕಬೇಕಾಗ್ಯದ. ಹೊಳ್ಳಿ ಇಂಥ ಘನದಾಟವಾದಂತ ಅರಣ್ಯದೊಳಗ ನನ್ನ ತಾಯಿ ತಂದೆ ಹೊಳ್ಳಿ ಇದೇ ಜಾಗ ನನಗೆ ಸಿಗ್ಲಿಕ್ಕೆ ಹಂಗ ಮಾಡ್ಲಿ ಅಂತೇಳಿ ಹುಲ್ಲಿಗೆ ಹುಲ್ಲ ಹುಲ್ಲಿಗೆ ಹುಲ್ಲ ಗಂಟು ಹಾಕೋತ ಹೊಂಟ.
ಹೌದು ಹೌದು.
ಗಂಟು ಹಾಕೋತ ಹೊಂಟ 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 ಕೆರೆ ಕಾಣಿಸ್ತು. ಕೆರೆಯಾಗ ಹೋಗಿ ತತ್ರಾಣಿ ಮುಣುಗಿಸಿ ನೀರು ತೋತಿದ್ದ. ತತ್ರಾಣಿ ಬಾಯಿ ಅಟಕದ. ನೀರು ಒಳಗೆ ಹೋಗುವಾಗ ಬುಡು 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 ಅವಾಜ ಕೇಳಿಸಲಗತ್ತು. ಅವಾಜ ಬರೋದು ಶಬ್ದ ಕೇಳಿ ರಾಜ ದಶರಥ ಮಹಾರಾಜ ಒಂದು ಗಿಡದ ಮ್ಯಾಗ ಕೂತಿದ್ದ. ಶಬ್ದ ಅಟ್ಟೆ ಕೇಳ್ಯಾನ ಖರೆ, ಒಂದು ಕೆರೆ ಒಳಗೆ ಯಾವಾಗ ಪ್ರಾಣಿ ನೀರು ಕುಡ್ಲಿಕ್ಕೆ ಬಂದಾದ ತಿಳಿ ಶಬ್ದವೇದಿ ಬಾಣ ಬಿಟ್ಟ. ಶ್ರಾವಣ ಬಾಳನ ಎದಿಗೆ ಬಾಣ ನಡ್ತು.
ಹೌದು.
ಶ್ರಾವಣ ಬಾಳನ ಎದಿಗೆ ಬಾಣ ನಡ್ತು. ಹಾಯ್ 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 ಅಂತೇಳಿ ಧರಣಿಗೆ ಬಿದ್ದ.
ಹೌದು.
ಕೈಯಾಗ ತತ್ರಾಣಿ ಅದ. ಓಡಿ ಹೋಗಿ ದಶರಥ ಮಹಾರಾಜರು ನೋಡ್ತಾರ, ನಾ ಎಷ್ಟು ಕರ್ಮಗಿಡಿದ್ದ.
ಹಾ ಹಾ.
ಇನಾಕಾರಣ ಪರೀಕ್ಷೆ ಮಾಡ್ಲಾರ್ದೆ ಒಂದು ಕೂಸಿಗೆ ಬಾಣ ಬಿಟ್ಟಲ್ಲ, ಕೂಸಿನ ಎದೆಗೆ ಬಾಣ ನಡ್ತಲ್ಲ. ಮಗು, ನೀ ಯಾರ ಮಗಯಪ್ಪ? ನೀ ನೀರು ತರುವ ಕಾರಣ, ನೀರು ಒಯ್ಯುವ ಕಾರಣ ಏನಂತ ಕೇಳಿದಾಗ, ನಂದಂತೂ ಕೆಲವು ಕ್ಷಣದೊಳಗೆ ಪ್ರಾಣ ಪಕ್ಷಿ ಹಾರಿ ಹೋಗುದದ.
ಹೌದು.
ನಾ ಕೇಸು ಧರಣಿಯ ಮಗ, ನನ್ನ ತಾಯಿ ತಂದೆ ಅಂದದಾರ, ಶ್ರಾವಣ ಬಾಳ ಇದ್ದ.
ಹೌದು ಹೌದು.
ಅವಾಗ ದಶರಥ ಮಹಾರಾಜಗೆ ತಿಳಿತು, ಸ್ವಂತ ನನ್ನ ಅಕ್ಕನ ಮಗ ಅದನಲ್ಲ.
ಹೌದು.
ಎಂತ ನಾ ಕರ್ಮ ಮಾಡ್ದ?
ಹಾ ಹಾ.
ಏನ್ ಮಾಡಲಿ ನಾ ಹೇಳಂದಾಗ, ನೀ ಏನ್ ಮಾಡಿದಪ್ಪ? ನೀ ಹೊಡೆದು ಹೊಡೆದೀವಿ ಖರೆ, ನೀರು ತತ್ರಾಣೆಗೆ ಉಳ್ದಾವ. ನನ್ನ ತಾಯಿ ತಂದೆಗೆ ಹೋಗಿ ನೀರ ಕುಡಿಸು.
ಹೌದು.
ಇದು ಒಂದೇ ನನ್ನ ಮಾತು ಕೇಳು. ಹ್ಯಾಂಗ ಹೋಗುದು? ಅವ್ರು ಎಲ್ಲಿದಾರ? ಹುಲ್ಲಿಗೆ ಹುಲ್ಲ ಗಂಟು ಹಾಕೋತ ಬಂದಿದ, ಇದೇ ಒಂದು ಗುರುತದ. ಈ ಗುರುತು ಹಿಡಿದು ಹೋಗು. ಯಾವಾಗ ದೊಡ್ಡ ಮರ ಕಾಣ್ತದ, ಆ ಮರಕ್ಕ ಅಂತಲ್ಲಿ ನನ್ನ ತಾಯಿ ತಂದಿಗೆ ನಾ ಕಟ್ಟಿ ಬಂದಿದ.
ಹೌದು.
ಕೌಡಿ ಕಟ್ಟಿದ. ಹೋಗಿ ಇವ ಹಂಗೆ ಗುರುತು ತಿಳ್ಕೊತ ಗುರುತು ತಿಳ್ಕೊತ ಹೋದ. ಅಂದ ತಾಯಿ ತಂದೆ ಅದರ ಕೆಸು ಧರಣಿ ಪತ್ರಾಣಿ ಒಯ್ದ ಬಾಯಿಗೆ ಹಚ್ಚಲಗತ್ತ.
ಹಾ ಹಾ.
ಕುಡ್ಡ ತಾಯಿ ತಂದೆ ಎಲ್ಲಗತ್ತು.
ಏನಂತ?
ಏ ಮಗು ಶ್ರಾವಣ, ಯಪ್ಪ, ಕಾಶಿ ಯಾತ್ರೆಗೆ ತಗೊಂಡು ಹೋಗಿದಿ, ದಾರಿ ಒಳಗೆ ನಿನಗೆ ನೀರು ಬೇಡಿದೆ ಅಂತೇಳಿ ನಮ್ಮ ಮ್ಯಾಗ ಮನಸ್ಸು ಕೊಟ್ಟೇನಿ ಯಪ್ಪ.
ಹಾ ಹಾ. ಹಾ ಹಾ.
ನಮ್ಮ ಮ್ಯಾಗ ಸಿಟ್ಟಾದೇನೋ ಕಂದ? ನೀ ಯಾಕೆ ಮಾತಾಡ್ಲಾದಿ? ನೀ ಮಾತಾಡಿದ್ರೆ ಮಾತ್ರ ನೀರು ಕುಡಿತೀವಿ, ಇಲ್ಲದ್ರೆ ನೀರು ಕುಡಿಯಂಗಿಲ್ಲ ಯಪ್ಪ, ನೀರು ಕುಡಿಯಂಗಿಲ್ಲ.
ಹೌದು.
ಅವಾಗ ದಶರಥ ಮಹಾರಾಜರಿಗೆ ಮಾತಾಡೋ ಪ್ರಸಂಗ ಬಂತು.
ಹೌದು.
ನಿಮ್ಮ ಮಗ ಶ್ರಾವಣ ಕೆರೆ ನೀರಿಗೆ ಬಂದಾನ ಖರೆ, ನನ್ನ ಬಾಣಿಗೆ ಗುರಿಯಾಗ್ಯಾನ, ನಿನ್ನ ಮಗ ಬಲಿಯಾಗ್ಯಾನ, ನಿನ್ನ ಮಗನ ಪ್ರಾಣ ಹೋಗ್ಯಾದ. ನಾ ಅಯೋಧ್ಯ ಪಟ್ಟಣದ ರಾಜ ದಶರಥ ಮಹಾರಾಜ ಇದ್ದ.
ಹೌದು.
ಅವಾಗ ಕುಡ್ಡ ತಾಯಿ ತಂದೆ ತರ, ನಮ್ಮ ಕಣ್ಣು ಮುಂದೆ ನನ್ನ ಮಗ ಸೈತನಂದ್ರೆ ಇದು ಯಾವಾಗ ನ್ಯಾಯ?
ಏನಂತ? ಹಾ.
ಹಾ.
ಯಾವಾಗ ನನ್ನ ಮಗನಿಗೆ ವಿನಾಕಾರಣ ಹೊಡೆದು ನೀ ಕೊಂದಿದೆ ಅಂದ್ರ ನಿನ್ನ ಹೊಟ್ಟಿಲಿ ಮಕ್ಕಳು ಹುಟ್ಟಿ ಬರ್ತಾವ, ನಿನ್ನ ಹೊಟ್ಟಿಲಿ ಮಕ್ಕಳು ಹುಟ್ಟಿ ಬಂದ್ರು ಕೂಡ ಒಬ್ಬನು ನಿನ್ನ ಮಣ್ಣಿಗಾಗಬಾರದು ಅಂತೇಳಿ ಶ್ರಾಪ ಇತ್ತು ಬಂಧುಗಳೇ.
ಹೌದು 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 ಹೌದು.
ಇಲ್ಲಿ ಪುಣ್ಯ ಹಿಂದ ಪುಣ್ಯ ಅದ.
ಹಾ.
ಇಲ್ಲಿ ಕರ್ಮ ಮಾಡೋದಕ್ಕಾಗಿ ಮಕ್ಕಳಾಗುತ್ತವ ಅಂತೇಳಿ ಶ್ರಾಪ ಆಗ್ಯದಂದ್ರ ಪ್ರಭು ದಶರಥ ಮಹಾರಾಜರಿಗೆ ಮುಂದ ಕರ್ಮ ಆಗುವುದಕ್ಕಾಗಿ 4 ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಹಿಂದ ನೀ ಒಳ್ಳೆ ಧರ್ಮದಿಂದ ನಡ್ಕೊಂಡ ವಿದ್ಯೆಲ್ಲ ನಿನ್ನ ಮಕ್ಕಳಿದ್ದು ಏನು?
ಹಾ ಹಾ.
ಯಾವಾಗ ದಶರಥ ಮಹಾರಾಜ ಕರ್ಮ ಮಾಡ್ದ ಅವಾಗ ದಶರಥ ಮಹಾರಾಜರಿಗೆ ಮಕ್ಕಳಾಗ್ಯಾವ.
ಹೌದು
ಜಗತ್ತಿನಾಗ ಮಕ್ಕಳ ಆದ ಬಳಿಕ ಮುಕ್ತಿ ಆಗತ್ತೇಳಿ ಶಾಸ್ತ್ರ ಹೇಳ್ತದ. ನನ್ನ ದಶರಥ ಮಹಾರಾಜಗ ಮುಕ್ತಿ ಸಿಕ್ಕದ ಬಂಧುಗಳೇ, ಮುಕ್ತಿ ಸಿಕ್ಕದ. ಜಗತ್ತಿನಾಗ ಕರ್ಮ ದೊಡ್ಡದದ.
ಹೌದು ಹೌದು ಹೌದು.
ನಾ ಹ್ಯಾಂಗ ಮುಕ್ತಿಗೆ ಮುಟ್ಟಿಸಿದ ನೋಡು.
ಹಂಗ
ನಿನ್ನ ಧರ್ಮದಿಂದ ನಡೆದು ಯಾವ ಮುಕ್ತಿ ಮುಟ್ಟ್ಯಾನ? ಹೌದಿಲ್ಲ?
ಹೌದು.
ನಿನ್ನ ಧರ್ಮದಿಂದ ನಡೆದವ ಯಾವ ಮುಕ್ತಿ ಮುಟ್ಟ್ಯಾನ? ಇಲ್ಲಿ ನಿನಗೊಂದು ಪ್ರಶ್ನೆ ಅದ.
ಏನು?
ಯಾವ ರಾಜ ಸತ್ಯ ಹರಿಶ್ಚಂದ್ರ
ಹೌದು.
ಸತ್ಯದ ಹಿಂದೆ ನಡೀತಿದ್ದ, ಏನೋ ಧರ್ಮ ಬಿಟ್ಟಿತ್ತಲವ.
ಹೌದು.
ಅಂತ ಧರ್ಮ ಬಿಡಲಾರದವನಿಗೆ ಕಾಶಿ ಬಜಾರದಾಗ ತನ್ನ ಹೆಂಡತಿಗೆ ಮಾರದ, ಮಗನಿಗೆ ಮಾರ್ಕೊಂಡ, ಸ್ವಂತ ತಾನು ಮಾರಿ ಒಂದು ಸ್ಮಶಾನ ಭೂಮಿಯ ಒಳಗ ಹೆಣ ಸುಡುವ ಕೆಲಸ ಬತ್ತು. ಹೆಣದ ಮ್ಯಾಗಿದ್ದಂತ ಅಕ್ಕಿ ತಿನ್ನು ಯಾಳಿ ಬತ್ತು. ಅವನಿಂದ ಧರ್ಮದಿಂದ ನಡೆದವನೇ ಇದ್ದ. ಹಿಂದ ಅವನ ಕೈಲಿ ಅಂತದೇನ ಕರ್ಮ ಆಗಿತ್ತು? ಮುಂದಿನ ಸಂಧಿಗೆ ಹೇಳು.
ಹೌದು.
ವಿಷಯ ರೂಟ್ ಹಚ್ಚಿನೇ ಹೋಗುದ್ರಿ.
ಹೌದು.
ನೀ ಧರ್ಮದವನೇ ಇದ್ದಿಲ್ಲ.
ಹಾ ಹಾ.
ಧರ್ಮದವ ಇದ್ದಂದ್ರೆ ಸುಖಿ ರಾಜಕೀಯ ಮಾಡಬೇಕಾಗಿತ್ತು. ನಿನಗೆ ಅಂತ ಯಾಳೆ ಯಾಕೆ ಬತ್ತು?
ಹಾ ಹಾ.
ಅಫ್ಜಲಪುರ ಪುಂಡಪ್ಪ, ಮುಂದಿನ ಸಂಧಿಗೆ ತಿಳಿಸಿ ಹೇಳಪ್ಪ.
ಹಾ, ಆಗ್ಬೇಡಪ್ಪ ಗಪ್ಪ.
ನೀ ಆಗಬೇಡಪ್ಪ ಗಪ್ಪ, ಮಗನಾಗ ಹಾನಾಳಿಗೆ ಪಿಂಟಪ್ಪ.
ಹೌದು.
ಆ ಸ್ವಾಮಿ ವಿಷಯ ಹಿಡಿದು ಹೋದೆ ಅಂದ್ರೆ ಬಿಡವ್ರು ಇಲ್ಲಿ ಯಾರಪ್ಪ?
ಹಾ ಹಾ.
ಬಿಡಲ್ಲಪ್ಪ. ಇಲ್ಲಿ ಇದು ಸಂಗೊಳ್ಳಿಗೆ ಅವ. ಹಾ, ಎಲ್ಲರೇ ನಿನ್ನೆ ಪಾತಿರಗಿತ್ತಿ ಅದಲ್ಲಿ ಇಲ್ಲಿ ಪಾದಗಿತ್ತಿ ಬ್ಯಾಡ ಪುಣ್ಯಕ್ಕೆ ಮಾತಾನ.
ಮಟೆಗೆವು.
ಹೌದೇನು?
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಅನುಭಾವಿ ಕಲಾವಿದರಿಗೆ ಪಾಳೆ ಹೊಕ್ಕದ ದೈವದರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಹಾಡಿ. ಹೌದು.